ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ಇಲ್ಲಿ ಮೊಹರಂ ಹಬ್ಬ ಆಯ್ತಲ್ಲ, ಅದು ಮೆರವಣಿಗೆ ಆಯಿತು. ಅದನ್ನು ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ನೋಡಿ, ಇಲ್ಲಿ ನಮ್ಮ ಕಡೆಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಅವರು ಇವರು ಅಂತ ಜಾತಿ ಭೇದ ಭಾವ ಇಲ್ಲ. ಈ ಹಬ್ಬ ಮಾತ್ರ ಮೊಹರಂ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಎಲ್ಲರೂ ದೇವಸ್ಥಾನದ ಹತ್ರ ಹೋಗಿ ಅದು ಸಕ್ಕರೆ ಒತ್ಸೋದು ಅಂತಂದೇಳಿ ಈ ಹಬ್ಬದಾಗೆ ಎಲ್ಲರ ಮನೆಯಿಂದ ಸಕ್ಕರೆ ತಗೊಂಡೋಗಿ ಅಲ್ಲಿ ದೇವರಿಗೆ ಎಡೆ ಮಾಡ್ಕೊಂಡು ಬರ್ತಾರೆ, ಒತ್ತಿಸ್ಕೊಂಬರ್ತಾರೆ. ಅವ್ರೇನೋ ಅಲ್ಲಿ ಶಾಸ್ತ್ರ ಮಾಡಿ ಸಕ್ಕರೆ ಒತ್ತೋದು ಅಂತಂದೇಳಿ ಅದು ಅದನ್ನ ಎಡೆ ಮಾಡಿ ಬಂದರೆ ದೇವಸ್ಥಾನಕ್ಕೆ ಹೋಗಿ ಉಣ್ಣೆ ಮನೆಯೊಳಗೆ ಹಳೆ ಕಾಲದಲ್ಲಿ ದನಗಳು ಇದ್ದ ಮ ಹಳ್ಳಿ ಹಳ್ಳಿಗಳ ಕಡೆಗೆ ಹಸುಗಳು ಇರ್ತಾವಲ್ಲ, ಅವಕ್ಕೆ ಉಂಡೆ ಬೀಳ್ತಿರ್ತವೆ. ಅದು ಉಣ್ಣೆ ಬೀಳಲ್ಲಂತೆ ಅದನ್ನ ಸಕ್ಕರೆ ಒತ್ತಿಸ್ಕೊಂಬಂದರೆ. ಮತ್ತು ಒಟ್ಟು ಹಸುಗಳಿಗೇನು ಕಾಯಿಲೆ ಬರಲ್ಲ ಅಂತ ಮೊದಲಿಂದಲೂ ಹಳೇ ಕಾಲದಿಂದಲೂ ಅದು ಶಾಸ್ತ್ರ ಐತೆ. ಹಂಗಾಗಿ ಪ್ರತಿಯೊಬ್ಬರೂ ಒಟ್ಟು ತಗಣಿ ಮನೆಗಳು ನೋಡಿರಿ, ಫಸ್ಟು ಮನೆಗಳಿಗೆ ತಗಣಿ ಅಂತ ಇರ್ತಾಯಿದ್ವು, ಮತ್ತು ಉಣ್ಣೆ ಅಂತ ಹಸುಗಳಿಗೆ ಹಾಕ್ತಾಯಿದ್ವು. ಅಂಥವೇನೂ ಆಗಲ್ಲಂತೆ ಇಲ್ಲಿ ದೇವ್ರಿಗೆ ಹೋಗಿ ಸಕ್ಕರೆ ಹೊತ್ತಿಸ್ಕೊಂಬಂದರೆ. ಹಂಗಾಗಿ ಪ್ರತಿಯೊಬ್ಬರೂ ಈ ಹಬ್ದ ಮಾತ್ರ ಹಿಂದೂ ಮುಸ್ಲಿಮು ಅಂತ ಆ ಥರ ಭೇದ ಭಾವ ಏನಿಲ್ಲ. ಈ ಹಬ್ದಾಗ ಎಲ್ಲ ಪ್ರತಿಯೊಬ್ಬರು ಹೋಗಿ ಕೆಂಡ ತುಳಿತಾರಲ್ಲ, ಅವತ್ತಿನ ದಿವಸ ಹೋಗಿ ಎಲ್ಲರೂ ಸಕ್ಕರೆ ಹೊತ್ತಿಸ್ಕೊಂಬರ್ತಾರೆ. ನಮ್ಮ ಕಡೆಗೆ ಎಲ್ಲ ಫುಲ್ಲು ಈ ಆ ಜಾತಿ ಅಂತಲ್ಲ, ಎಲ್ಲರೂ ಇರ್ತಾರೆ ನೋಡಿರಿ, ಪ್ರತಿಯೊಂದು ಜಾತಿನೂ ಇರ್ತೈತೆ ಅವತ್ತಿನ ದಿವಸ ಮಾತ್ರ. ಹೋಗಿ ದೇವಸ್ಥಾನದ ಹತ್ರ ಈ ಹಬ್ದ ಮಾತ್ರ, ಇನ್ನು ಯಾವ ಹಬ್ಬಕ್ಕೂ ಅಷ್ಟು ಜನ ಕಲಿತಾರ ಬಿಡ್ತಾರ ಗೊತ್ತಿಲ್ಲ, ಈ ಹಬ್ದ ಮಾತ್ರ ಮೊಹರಂ ಹಬ್ದ ಮಾತ್ರ ಎಲ್ಲ ಯಾವ ಜಾತಿ ಅಂತ ಭೇದ ಭಾವ ಇಲ್ದಲೆ ಎಲ್ಲರೂ ಸೇರ್ತಾರೆ. ಸೇರಿ ಈ ಹಬ್ಬನ ಸ ಒಂಥರ ಸಡಗರದಿಂದ ಹಬ್ಬ ಆಚರಿಸ್ತಾರೆ. ಒಂಥರ ಒಂದು ಅಣ್ಣ ತಮ್ಮಂದ್ರ ಥರ ನಡ್ಕೊಂತಾರೆ ಈ ಹಬ್ದಾಗೆ. ಅವರು ಚೋಂಗಿ ಅಂತ ಮಾಡಿರ್ತಾರಲ್ಲ, ಅದನ್ನೂ ಅವ್ರ ಮನೆಗೆ ಹಬ್ಬ ಮಾಡಿದಾಗ ನಮ್ಮ ಅವ್ರ ಮನೆ ಹತ್ರ ಯಾರ್ಯಾರು ಇರ್ತಾರೆ ಎಲ್ಲರ ಮನೆಗೂ ಚೋಂಗಿ ಕೊಡೋ ಪದ್ಧತಿ ಇರುತ್ತೆ.